Iran ಸೇನೆಯಿಂದ ಅಮೆರಿಕಕ್ಕೆ ಆಘಾತ ಆಗಿರುವಂಥದ್ದು. ಈ ಇಬ್ಬರ ನಡುವಿನ ಸಂಘರ್ಷ ಸಾಕಷ್ಟು ಮುಂದುವರಿತಾ ಇದೆ. ಈ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇದೆ. ಇರಾನ್ ಸೇನೆಯಿಂದ ಅಮೆರಿಕಕ್ಕೆ ಆಘಾತ ಆಗ್ತಾ ಇರುವಂತದ್ದು. ಅಮೆರಿಕ ಸೇನಾ ನೆಲೆ ಮೇಲೆ ಹನ್ನೊಂದು ಕ್ಷಿಪಣಿಯ ದಾಳಿಯನ್ನ ಮಾಡಲಾಗಿದೆ. ಕ್ಷಿಪಣಿಗಳ ದಾಳಿಯಾಗಿದೆ. ಇನ್ನು ದೋಹಾದಲ್ಲಿರುವ ಅಮೆರಿಕ ಸೇನೆ ಪರಮಾಣು ಘಟಕದ ಮೇಲೆ ದಾಳಿಗೆ ಪ್ರತಿಕಾರವನ್ನ ತೀರಿಸ್ಕೊಳ್ತಾ ಇದ್ದಾರೆ. ದೊಡ್ಡ ಪ್ರಮಾಣದ ದಾಳಿಯನ್ನ ಮಾಡಿ ಕ್ಷಿಪಣಿಗಳ ದಾಳಿ ಆಗಿರುವಂತದ್ದು. ಸೇನಾ ನೆಲೆ ಮೇಲೆ ದಾಳಿ ಆಗಿದೆ. ಹತ್ತೊಂಬತ್ತು ಕ್ಷಿಪಣಿಗಳ ದಾಳಿಯನ್ನ ಮಾಡಿದ್ದಾರೆ. ದೊಡ್ಡ ಆಘಾತ ಇದು ಅಮೆರಿಕಾಗೆ. ಯಾಕಂದ್ರೆ ಮೊನ್ನೆ ಹೇಳಿದ್ರು, ನೀವೇನ್ ದಾಳಿ ಮಾಡಿದ್ರಿ ಅದರ ಪರವಾಗಿ ನಾವು ಪ್ರತಿಕಾರವನ್ನ ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ಇದು ನಿಮ್ಗೆ ಎಚ್ಚರಿಕೆ ಅಲ್ಲ, ನಮ್ಮ ಕಡೆಯಿಂದ ನಿಮ್ಗೆ ಇದು ಗೊತ್ತಿರ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಟ್ವೀಟ್ ಮಾಡೋದ್ರ ಮುಖಾಂತರ ಖಮೇನಿ ಹೇಳ್ಕೊಂಡಿದ್ರು. ಅದೇ ರೀತಿಯಾಗಿ ಇದೀಗ ಪರಮಾಣು ಘಟಕದ ಮೇಲೆ ದೊಡ್ಡ ಪ್ರಕಾರದ ದಾಳಿ ಆಗಿರುವಂತದ್ದು. ಇದು ಅಮೆರಿಕಾಗೆ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೇನೆ ಮೇಲೆ ದಾಳಿ ಮಾಡಿದ್ದಾರೆ. ದಿನ ಬೆಳಗಾಗ್ತಿದ್ದಂತೆ ಇರಾನ್ ಇಸ್ರೇಲ್ನ ಯುದ್ಧ ಸಂಘರ್ಷ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಈಗ ಇರಾನ್ ಮತ್ತೆ ಅಮೆರಿಕ ಸಂಘರ್ಷ ಹೆಚ್ಚಾಗ್ತಾ ಇದೆ. ಇನ್ನು ವಿಶ್ವಾದ್ಯಂತ ಯುದ್ಧ ನಡೆದ್ರೆ ಪ್ರಪಂಚದಲ್ಲಿ ಅಶಾಂತಿ ಕೂಡ ಸೃಷ್ಟಿಯಾಗುತ್ತೆ. ಹಲವರ ಬೇಡಿಕೆ ಏನಾಗಿತ್ತು ಅಂದ್ರೆ ಯುದ್ಧ ಬೇಡ, ಶಾಂತಿ ನೀತಿಯಲ್ಲೇ ಕುತ್ಕೊಂಡು ಮಾತನಾಡೋಣ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಅಮೆರಿಕ ಮಧ್ಯಪ್ರವೇಶ ಮಾಡಿ ಮತ್ತಷ್ಟು ಅಲ್ಲಿನ ಒಂದು ಏನು ಪರಿಸ್ಥಿತಿ ಇತ್ತು ಅದನ್ನ ಇನ್ನಷ್ಟು ಜಾಸ್ತಿ ಮಾಡಿದೆ, ಉದ್ವೇಗಗೊಳಿಸಿದೆ. ಉರಿಯೋ ತುಪ್ಪಕ್ಕೆ ಬೆಂಕಿ ಹಾಕ್ತೀವಿ ಅಂತಾರಲ್ಲ, ಆ ರೀತಿಯಾಗಿ ಅಮೆರಿಕ ಮಾಡ್ತಾ ಇದೆ ಈಗ. ಪಾಪ ಅಲ್ಲಿನ ನಾಗರಿಕರ ಕತೆ ಏನು, ಸಾಕಷ್ಟು ಜನಕ್ಕೆ ಗಾಯಗಳಾಗಿದೆ, ಇನ್ನೊಂದಿಷ್ಟು ಜನ ಓಡ್ ಹೋಗ್ತಾ ಇದ್ದಾರೆ. ಏನ್ ಎಲ್ಲಿ ಹೋಗ್ಬೇಕು, ಎಲ್ಲಿ ಸೇವ್ ಆಗ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದ್ರೆ ಈಗ ನೋಡಿದ್ರೆ ಅಮೆರಿಕ ಸುಮ್ನಿರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಆ ರೀತಿ ಮಾಡ್ತಾ ಇದೆ ಈಗ. ಇರಾಕ್ನ ಅಮೆರಿಕ ಬೇಸ್ ಮೇಲೂ ಕೂಡ ದಾಳಿ ಆಗಿದೆ. ಅಮೆರಿಕ ಬೇಸ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಬಲದ ವಾಯುನೆಲೆ ಮೇಲೆ ಕೂಡ ಇರಾನ್ ಅಟ್ಯಾಕ್ ಮಾಡಿದೆ. ವಾಯುನೆಲೆ ಏನಿತ್ತು, ವಾಯುನೆಲೆಯಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದ ಸ್ಫೋಟಗಳನ್ನ ಮಾಡಿದೆ. ಎರಡು ಸ್ಫೋಟಗಳಾಗಿರುವಂತದ್ದು ಬಲದ ವಾಯುನೆಲೆ ಮೇಲೆ. ಇನ್ನು ಅಮೆರಿಕ ಬೇಸ್ ಏನಿತ್ತು, ಬಲದನ್ನುವಂತಹ ಜಾಗ, ವಾಯುನೆಲೆ ಏನಿತ್ತು, ಇಲ್ಲೂ ಕೂಡ ಸ್ಫೋಟ ಹಾಕಿರುವಂತದ್ದು. ದೊಡ್ಡ ವಾಯುನೆಲೆ ಜಾಗ ಇದಾಗಿತ್ತು, ಇಲ್ಲೂ ಕೂಡ ದೊಡ್ಡ ಪ್ರಮಾಣದ ಸ್ಫೋಟ ಆಗಿದೆ. ನಾವು ನೋಡ್ತಾ ಇದ್ವಿ, ಸಾಕಷ್ಟು ಪ್ರಮಾಣದ ನಷ್ಟ ಆಗ್ತಾ ಇದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳು ಯಾವ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟ ಆಗಿದೆ. ಇನ್ನು ಈಗಾಗಲೇ ಸಾಕಷ್ಟು ಪ್ರಮಾಣದ ನಷ್ಟ ಆಗಿದೆ ಅಲ್ಲಿ, ಏನು ಉಳ್ಕೊಂಡೇ ಇಲ್ಲ, ಆ ರೀತಿಯಾಗಿ ನಷ್ಟ ಮಾಡಿದ್ದಾರೆ, ಆ ರೀತಿಯಾಗಿ ಅಟ್ಯಾಕ್ ಮಾಡಿದ್ದಾರೆ. ನೋಡಿ, ಟ್ರಂಪು ಏನು ಒಂದು ಎರೆ ಒಂದು ವಾರಗಳ ಕಾಲ ಸಮಯವನ್ನ ಕೊಟ್ಟಿದ್ರು. ಆ ಒಂದು ವಾರದ ಟೈಮ್ನಲ್ಲಿ ಇವರು ಕೂಡ ಏನೇನು ಸೇವ್ ಮಾಡೋಕ್ಕಾಗಿತ್ತು, ಇಂಧನ ಕ್ಷಿಪಣಿಗಳಾಗಿರ್ಬೋದು, ಅದೆಲ್ಲವನ್ನ ಬೇರೆ ಕಡೆಗೆ ಸಾಗಿಸ್ತಾ ಇದ್ರು. ಬಹುಶಃ ಇದು ಗೊತ್ತಾಗೇ ಬೇಕು ಅಂತ ಹೇಳಿ ಇನ್ನಷ್ಟು ಇದು ಅವ್ರು ಸೇವ್ ಮಾಡಬಾರ್ದು, ಅವ್ರಿಗೆ ಏನು ಉಳಿಬಾರ್ದು ಅನ್ನೋ ನಿಟ್ಟಿನಲ್ಲಿ ದಾಳಿ ಮಾಡ್ದಂಗಿದೆ ಅಮೆರಿಕ. ಈಗ ಕ್ಷಣ ಕ್ಷಣಕ್ಕೂ ಅಲ್ಲಿ ದೊಡ್ಡ ಪ್ರಮಾಣದ ಸಂಘರ್ಷ ಉಂಟಾಗ್ತಾ ಇದೆ. ಮಧ್ಯಪ್ರವೇಶ ಮಾಡಿರೋದ್ರಿಂದ ಸಾಕಷ್ಟು ಜನರಿಗೆ, ಅಮೆರಿಕ ಅವ್ರಿಗೂ ಕೂಡ ಈಗ ಆಘಾತ ಉಂಟಾಗ್ತಾ ಇದೆ. ಇಲ್ಲಿ ಏನಾಗುತ್ತೆ, ನಾವು ಯಾವಾಗ ಸತ್ತೋಗ್ತೀವಿ ಅನ್ನುವಂಥ ಚಿಂತೆಗಳು ಕೂಡ ಅಲ್ಲಿನ ನಾಗರಿಕರಿಗೆ ಕಾಡ್ತಾ ಇದೆ.